Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ ಏನೇನಾಗುತ್ತೆ ಅಂತ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಸೊ ಈಗ ಜಸ್ಟ್ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು, ನೋಡ್ಬೋದು ಹೇರೆಲ್ಲ ಫುಲ್ ಹಾಗೆ ಹಸಿ ಇದೆ. ಸೊ ಏನಂತ ಹೇಳಿದ್ರೆ ಹೇರ್ ಡ್ರೈ ಮಾಡ್ತಿದ್ದೆ ಯೂಶ್ವಲಿ, ಯಾಕೋ ಗೊತ್ತಿಲ್ಲ ಸ್ವಲ್ಪ ಆಯ್ಲಿ ಆಯ್ಲಿ ಅನಿಸುತ್ತೆ ಒಂದು ತ್ರೀ ಫೋರ್ ಡೇಸ್ ಆದಮೇಲೆ. ಅದಕ್ಕೇ ಒಂಚೂರು ಅವಾಯ್ಡ್ ಮಾಡೋಣ, ಹಾಗೆ ಒಣಗಿಸ್ಕೊಳ್ಳೋಣ ಅಂತ. ನಾನು ಯೂಶ್ವಲಿ ಡ್ರೈಯರಲ್ಲಿ ನಾನು ಡ್ರೈ ಮಾಡಲ್ಲ ಯಾವಾಗಲೂ ಕೂದಲನ್ನ. ಬಿಸಿಲಿದ್ದರೆ ಬಿಸಿಲಲ್ಲೇ ಇದು ಮಾಡ್ಕೊಂಬಿಡ್ತೀನಿ. ಬಟ್ ಈಗೇನಾಗ್ತಿದೆ ಅಂದರೆ ತುಂಬ ಮಳೆ ಅಲ್ಲ, ಅದಕ್ಕೆ ಹಾಗಾಗಿ ಡ್ರೈಯರಲ್ಲಿ ಮಾಡ್ಕೊತಾ ಇದ್ದೆ. ಡೇ ಟು ಡೇ ಲೈಫಲ್ಲಿ ಅಂದರೆ ನೀವು ನನ್ನ ಹೇರ್ ಕೇರ್ ರೊಟೀನಲ್ಲಿ ಕೇಳೋದಾದರೆ day every day blow dry is not good for hair scalp. So ಅಷ್ಟೊಂದು ಒಳ್ಳೆಯದಲ್ಲ. ಇದೇನಿದು ಹೊಸದಿತ್ತಲ್ಲ, ಎಲ್ಲೋಯ್ತು? ಹಾಂ, ಸೊ ನಾನು ಯೂಸ್ ಮಾಡೋದು ಇದೆ, ಓಕೆನಾ? This is the moisturiser, ನನ್ನ ಫೇವ್ರೆಟ್ ಮಾಯ್ಶ್ಚರೈಸರ್ ಇದು. ಮತ್ತು ನಾನು ಸನ್ಸ್ಕ್ರೀನ್ ಮನೇಲಿರಲಿ ಹೊರಗಿರಲಿ ಯೂಸ್ ಮಾಡ್ತೀನಿ. This is my favourite sunscreen. ಇದು ಯಾವುದಂದರೆ ಸೋಲಾ ಸೇಫ್ ಅಂತ, S P F fifty P A plus plus plus, ಓಕೆನಾ? ಅದು ನನಗೆ ತುಂಬ ಫೇವ್ರೆಟ್. ಸೊ I thought ಇವತ್ತೊಂದು ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ ವೀಡಿಯೋ, ಬಟ್ then ಯಾಕೋ ಸುಮ್ಮನೆ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಫೀಲ್ ಆಯಿತು. ಸರಿ ಓಕೆ ಅಂತ ಅಂದ್ಕೊಂಡೆ. ಪಾಪುಗೆ ಯಾಕೋ ಸ್ವಲ್ಪ ಶೀತ ಆಗ್ತಾಯಿದೆ, ಸ್ಕೂಲ್ಗೂ ಕಳಿಸಿಲ್ಲ. ಎರಡು ದಿನ ಕಳಿಸ್ತೀನಿ, ಮತ್ತೇನಾದ್ರು ಅಂಟ್ಸ್ಕೊಂಬರ್ತಾಳೆ. ಎರಡು ದಿನ ಕಳಿಸ್ತೀನಿ, ಮತ್ತು ಜ್ವರ ಅಂಟ್ಸ್ಕೊಂಬರ್ತಾಳೆ. ಎರಡು ದಿನ ಕಳಿಸ್ತೀನಿ, ಶೀತ ಅಂಟ್ಸ್ಕೊಂಬರ್ತಾಳೆ. ಸೊ ಮತ್ತು ನನಗೆ ಇವಳನ್ನು ರಿಪೀಟ್ ನನಗೂ ಕಳ್ಸೋಕ್ಕಾಗಲ್ಲ, because ಬೇರೆ ಯಾರಿಗಾದ್ರು ಮತ್ತೆ ಸ್ಪ್ರೆಡ್ ಆದರೆ ಮಕ್ಕಳಿಗೆ ಅಂತ ನಾನು ಅದನ್ನೊಂದು ಸ್ವಲ್ಪ ಯೋಚನೆ ಮಾಡ್ತೀನಿ ಅಷ್ಟೇ. ಹಾಗಾಗಿ ಅವಳು ಸ್ಕೂಲಿಗೆ ಬರೀ ಚಕ್ಕರು ಹೊಡಿತಾಳೆ. ಸೊ ಬನ್ನಿ ಇವಾಗ ಕೆಳಗಡೆ ಹೋಗ್ಬಿಡೋಣ ಪಟ್ ಪಟ.
ನಾನು ಫ್ರೆಶ್ ಅಪ್ ಆಗಿ ಹೋಗೋಷ್ಟರಲ್ಲಿ ಆಲ್ರೆಡಿ ಪಾಪು ಮಲ್ಕೊಂಡಿದ್ಲು. ಅಂದರೆ ಹನ್ನೆರಡು ಗಂಟೆ ಮೇಲೆ ಅವಳು ಯೂಶ್ವಲಿ ಊಟ ಮಾಡಿದ್ಲು ಅಂತ ಹೇಳಿದ್ರೆ ಮತ್ತೆ ಮಧ್ಯಾಹ್ನ ಮಲ್ಕೊತಾಳೆ ಸ್ವಲ್ಪ ಹೊತ್ತು. ಅವಳು ಈಗಲೂ ಜೋಲಿಲಿ ಮಲ್ಕೋತಾಳೆ. ಅಂದರೆ ಎಲ್ಲದಕ್ಕೂ ಫ್ಲೆಕ್ಸಿಬಲ್ ಇದ್ದಾಳೆ. ಅವಳಿಗೆ ಜೋಲಿಲಿ ಮಲ್ಕೋಬೇಕು ಅಂತ ಅನ್ಸಿದ್ರೆ ಜೋಲಿಲಿ ಮಲ್ಕೋತಾರೆ, ಇಲ್ಲ ಬೆಡ್ ಮೇಲೆ ಮಲ್ಕೊಬೇಕು ಅಂತಂದರೆ ಅಮ್ಮನ ಜೊತೆ ಬೆಡ್ ಮೇಲೆ ಮಲ್ಕೋತಾಳೆ, ನನ್ನ ಜೊತೆಗೆ ಮಲ್ಕೊಳ್ಳೋದಿಲ್ಲ ಅವಳು. ಇವಾಗ ನಮ್ಮ ಅಮ್ಮನ ಜೊತೆನೇ ಮಲ್ಕೊತಾಳೆ. ಅದು ಹೆಂಗೆ ಅಭ್ಯಾಸ ಮಾಡ್ಕೊಂಡ್ಲು ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮ ಜೊತೆ ಮಲ್ಕೊಂಡ್ರೆ ಮಧ್ಯರಾತ್ರಿನಾದ್ರು ಎದ್ಬಿಟ್ಟು ನಂಗೆ ಅಜ್ಜಿ ಬೇಕು ಅಂತ ನಮ್ಮ ಮಮ್ಮಿ ಹತ್ರ ಓಡೋಗ್ಬಿಡ್ತಾಳೆ ಆ ಥರ. ಇನ್ನು ಜೋಲಿ ಯಾಕೆ ಟೂ ಪಾಯಿಂಟ್ ಸೆವೆನ್ ಇಯರ್ಸ್ ಆಯಿತು, ಜೋಲಿ ಏನಕ್ಕೆ ಅಂತ ಹೇಳಿದ್ರೆ ಅವಳಿಗೊಂಥರ ಅದು ಇವಾಗ ಚಳಿ ಬೇರೆ ಇದೆ ಅಲ್ವಾ, ಅವಳಿಗೆ ಅದು ಇಷ್ಟ ಆಗ್ತಿದೆ ಅಂತ ಅನಿಸುತ್ತೆ. ಹಾಗಾಗಿ ನಾವು ಅವಳಿಗೆ ಜೋಲಿ ಏನು ಅದನ್ನೇನು ಬಿಡಿಸ್ಬೇಕಂತ ಏನಿಲ್ಲ. ಇನ್ನೂ ಏನಂತ ಹೇಳಿದ್ರೆ ಅವಳಿಗೆ ಕಾಲೆಲ್ಲ ಸಾಲ್ತಿಲ್ಲ ಅಷ್ಟೇ ಬಿಟ್ಟರೆ ಅದೇನು ವೆಯ್ಟು ಆರಾಮಾಗಿ ತಡೆಯತ್ತೆ, ಒಂದು ಮೂವತ್ತೈದು ಕೆ ಜಿವರೆಗೂ ಆರಾಮ್ಸೆ ತಡೆಯತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಇನ್ನೊಂದು ಹೊಸ ಜೋಲಿ ಒಂದು ಆರ್ಡ್ರ್ ಮಾಡಿದ್ವಿ. ಅದ್ರದ್ದು ವಿಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅದ್ರ ಲಿಂಕ್ ಬೇಕು ಅಂತ ತುಂಬ ಜನ ಕೇಳ್ತಾ ಇರ್ತೀರ. ನಾನು ಇದರಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, because ನನಗೆ ಆ ವಿಡಿಯೋ ಹಾಕಿದಾಗ ಹಾಕಿದ್ರೆ ನಿಮಗೂ ಕನ್ಫ್ಯೂಸ್ ಆಗಲ್ಲ. ಹಾಗಾಗಿ ಈಗ ನಾನು ಇವಾಗೇನು ಪೂಜೆ ಮಾಡೋದಕ್ಕೆ ಹೋಗಲ್ಲ, ಆಲ್ರೆಡಿ ನಮ್ಮಮ್ಮ ಮಾಡಿದರು, ಹಾಗಾಗಿ ಇವಾಗ ನಾನು ಮಾಡೋದಕ್ಕೆ ಹೋಗಲ್ಲ. ನಾನು ಸಂಜೆ ದೀಪ ಹಚ್ಬಿಡ್ತೀನಿ. ಇವಾಗ ನಂಗೆ ಹೊಟ್ಟೆ ಹಶ್ವಾಗ್ತಾಯಿತ್ತು, ಮಧ್ಯಾಹ್ನ ಬಂದ್ನಲ್ವಾ, ನಮ್ಮ ಮಾಮನ ಮನೆ ಮನೆ ತೋಟದಿಂದ ಒಂದಿಷ್ಟು ಮ್ಯಾಂಗೋ ತೊಗೊಂಬಂದಿದ್ದ ಕಿರಣ, ಅದೆಲ್ಲ ಹಣ್ಣಾಗಿತ್ತು. ಇವಾಗ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ. I swear ಅವತ್ತು ನಾನು ಅಲ್ಲಿ ತೋಟಕ್ಕೆ ಹೋಗಿ ತಿಂದಾಗ ಫುಲ್ಲು ಹುಳಿ ಇತ್ತು ಮಾವಿನಕಾಯಿ ಅದು. ಬಟ್ ಹಣ್ಣಾದ್ಮೇಲೆ ತಿಂದರೆ ಹೆಂಗಿತ್ತು ಅಂದರೆ ಸಕ್ಕರೆ ನೀರಲ್ಲಿ ಅಜ್ಜಿ ಕೊಟ್ಟಂಗಿತ್ತು ನಿಜವಾಗ್ಲೂ, ಅಷ್ಟು ಸ್ವೀಟ್ ಇತ್ತು. ತುಂಬ ಇಷ್ಟ ಆಯಿತು ನನಗೆ. ಅಂದರೆ ನಾನು ಈ ಸೀಸನಲ್ಲಿ ತಿಂದಿರೋ ಬೆಸ್ಟ್ ಮ್ಯಾಂಗೋ ಇದೆ ಅಂತ ನನಗೆ ಅನಿಸುತ್ತೆ. Because ಅಂಗಡಿಲೆಲ್ಲ ತೊಗೊಂಬಂದಿದ್ದೆಲ್ಲ ಒಂಥರ ಮೇಲೆಲ್ಲ ಪೌಡ್ರು ಪೌಡ್ರು ಇರ್ತಿತ್ತು, ಏನೋ ತಿನ್ಬೇಕಾರೆ ಒಂಥರ ಬೇಜಾರು ಮಾಡ್ಕೊಂಡೇ ತಿಂತಿದ್ದೆ, ಎಷ್ಟು ಪೌಡ್ರ್ ಹಾಕಿದಾರಪ್ಪ ಏನಪ್ಪ ಅಂತ. ಬಟ್ ಇದು ನ್ಯಾಚುರಲಾಗಿ ಹಣ್ಣಾಗಿದೆ ನೋಡಿ, ಏನೂ ಇಲ್ಲ, ಎಂಥದ್ದು ಇಲ್ಲ, ಸಖತ್ತಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಅಲ್ಲೇ ಕಟ್ ಮಾಡಿದ ತಕ್ಷಣ ಟೇಸ್ಟ್ ನೋಡೋಣ ಅಂತ ಒಂಚೂರು ಟೇಸ್ಟ್ ನೋಡಿದೆ ಅಷ್ಟೇ, ಫುಲ್ಲು ಟೇಸ್ಟ್ ಸಖತ್ತಾಗಿತ್ತಲ್ಲ, ಹಾಗೆ ಎಲ್ಲ ಫುಲ್ ತಿನ್ಕೊಂಬಿಟ್ಟೆ ನಾನೇ ಆ ಥರ. ಇಲ್ಲ ಅಂತಂದರೆ ಅದು ಕೆಲವೊಂದು ಮಾತ್ರ ಚುಕ್ಕಿ ಚುಕ್ಕಿ ಬಂದು ಒಂದು ಸ್ವಲ್ಪ ಹಾಳಾದಂಗೆ ಆಗಿತ್ತು, ಅದನ್ನೆಲ್ಲ ಬಿಸಾಕ್ತೆ. ಚೆನ್ನಾಗಿರೋ ಅಂಥದ್ದೆಲ್ಲ ಅಲ್ಲೇ ತಿನ್ಕೊಂಬಿಟ್ಟೆ ನಾನು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನಿಜವಾಗ್ಲೂ. ಮ್ಯಾಂಗೋ ಸೀಸನ್ ಇನ್ನೇನು ಆಲ್ಮೋಸ್ಟ್ ಮುಗೀತು, ಎಷ್ಟಾಗತ್ತೆ ಅಷ್ಟು ತಿನ್ಕೊಂಬಿಡಿ, ಚೆನ್ನಾಗಿರುತ್ತೆ. ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ದಿನವೇ ಸಿಗುತ್ತೆ, ಕಂಪೇರ್ ಮಾಡಿದ್ರೆ ಸೀಸನ್ ಮುಗಿದ ಮೇಲೂ ಒಂದು ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಮತ್ತು ಮಾವಿನಕಾಯಿ ಇದೆಯಲ್ಲ, ಅದಂತೂ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಏನು ಅದೇನು ಈ ಸೀಸನ್ ಆ ಸೀಸನ್ ಅಂತ ಏನಿಲ್ಲ, ಅದೇನೋ ಇಲ್ಲಿ ಎಲ್ಲ ಯಾವಾಗಲೂ ಎಲ್ಲನೂ ಸಿಗ್ತಾ ಇರತ್ತೆ ಆ ರೀತಿ.
ನೋಡಿ, ನಂಗೆ ಪೇಷನ್ಸ್ ಇಲ್ಲ, ಫಿನಿಷ್ ಮಾಡಿಬಿಟ್ಟು ಅಲ್ಲಿರೋದೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಅಲ್ಲೇ ಫಿನಿಷ್ ಮಾಡಿಬಿಟ್ಟು ನಾನು ಆಮೇಲೆ ತೊಗೊಂಡೋಗಿ ವಾಟೆ ಮತ್ತು ಅದೆಲ್ಲ ನಮ್ಮ ತೋಟ ಇದೆಯಲ್ಲ ಅದಕ್ಕೆ ಬಿಸಾಕ್ತೀವಿ. ಯೂಶ್ವಲಿ ವೆಜಿಟೇಬಲ್ಸ್ ಏನಾದ್ರು ಕಟ್ ಮಾಡಿದ್ರೆ, ಫ್ರೂಟ್ಸಿಂದ ಏನಾದ್ರು ಪೀಲ್ ಮಾಡಿದ್ರೆ ಅಲ್ಲಿಗೆ ಹಾಕ್ಬಿಡ್ತೀವಿ, ಯಾಕಂದರೆ ಗೊಬ್ಬರನಾದರೂ ಆಗುತ್ತೆ ಗಿಡಕ್ಕೆ ಅಂತ ಹೇಳ್ಬಿಟ್ಟು. ಓಕೆನಾ? ಹಾಗೆ ಫಿನಿಷ್ ಮಾಡಾಯಿತು. ಇನ್ನೊಂದು ಎರಡು ಇಟ್ಟಿದ್ದೀನಿ, ಅದು ಬಂದು ಸೋಮುಗೆ. ಮತ್ತು ಇವಾಗ ಗೋಲ್ಡ್ ಅಂಗಡಿಗೆ ಬಂದಿದ್ದೀವಿ, ರಾಜಲಕ್ಷ್ಮಿ ಜ್ಯುವೆಲ್ರಿ. ನನ್ನ ವೀಡಿಯೋಸ್ನ ನೋಡ್ಕೊಂಡು ತುಂಬ ಜನ ಅಲ್ಲಿಗೆ ಹೋಗ್ತಾ ಇದ್ದೀರಾ, thank you so much. ಇವಾಗ ಮೋಸ್ಟ್ಲಿ ಆಷಾಢ ಸೇಲೆಲ್ಲ ನಡೀತಿರ್ಬೋದು, ಒಂದ್ಸರಿ ಚೆಕ್ ಮಾಡಿ, ನಿಮಗೂ ಒಳ್ಳೆ ಡಿಸ್ಕೌಂಟಲ್ಲಿ ಕೊಡ್ತಾರೆ ಇವರು. ಆ್ಯಕ್ಚುಲಿ ಒಳ್ಳೆ ಸಖತ್ತಾಗಿರೋ ಕಲೆಕ್ಷನ್ಸ್ನ ತರಿಸ್ತಾರೆ. ಓಕೆ, ಇವಾಗ ಚೈನ್ನ ನೋಡ್ತಾ ಇದ್ದೀವಿ. ಯಾರಿಗೆ ಏನು ಎತ್ತ ಅಂತ ನಾನು ಹಾಗೆ ಹೇಳ್ತೀನಿ, ನೀವು ಡಿಸೈನ್ಸ್ನ ನೋಡಿ ಹೇಗಿದೆ ಅಂತ. ನಾನು ಇದರಲ್ಲಿ ಒಂದು ಚೈನ್ನ ಸೆಲೆಕ್ಟ್ ಮಾಡಿದೆ, ತುಂಬ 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 ಇಷ್ಟಪಟ್ಟು ಆ ಚೆನ್ನಾಗಿದೆ, ಸೂಪರಾಗಿದೆ ಇದು ಅಂತ ಹೇಳ್ಬಿಟ್ಟು ನಾನು ತುಂಬ ಸೆಲೆಕ್ಟ್ ಮಾಡ್ತೀನಲ್ವ. ನಂಗೇನಂದರೆ ಅಲ್ಲಿ ಹೋಗಿ ಹೋಗಿ ನಂಗೆ ಅಭ್ಯಾಸ ಆಗಿದೆ, ಮತ್ತು ನಂಗೆ ಗೊತ್ತಾಗತ್ತೆ ಪಟ್ಟಂತ ಯಾವ್ದು ನನಗೆ ಚೆನ್ನಾಗಿ ಅನಿಸುತ್ತೆ, ಯಾವುದು ಬೇಡ ಅನಿಸುತ್ತೆ, ಮತ್ತು ಯಾವ್ದು ಹಾಕ್ಕೊಳ್ಳೋದಕ್ಕೆ ಕಂಫರ್ಟಬಲ್ ಇರುತ್ತೆ, ಯಾವ್ದು ಚುಚ್ಚಲ್ಲ, ಮತ್ತು ಅದ್ರದ್ದು ಹುಕ್ ಹೆಂಗಿರಬೇಕು ಎಲ್ಲ ಅನಲೈಸ್ ಮಾಡ್ತಾ ಇರ್ತೀನಲ್ವ. ಹಂಗೆ ನೋಡಿ ನಂಗೆ ಇದೊಂದು ಚೈನ್ ತುಂಬ ಇಷ್ಟ ಆಯಿತು. ಈ ಕಟ್ಟಿಂಗ್ ಒಂದು ಕೇರಳ ಕಟ್ಟಿಂಗ್ ಅಂತ ಹೇಳ್ತಾರೆ, ಆಯಿತಾ. ಅದು ನನಗೆ ನಾನು ಯಾರ್ದೋ ಕತ್ತಲ್ಲಿ ಅದನ್ನು ನೋಡಿದ್ದೆ. ಅದು ಕೇರಳ ಕಟ್ಟಿಂಗ್ಸ್ಗಳು ಹೆಂಗಿರುತ್ತೆ ಅಂದರೆ it is very it's look like sharp, but ನಿಮಗೆ ಶಾರ್ಪ್ ಇರಲ್ಲ, ಅಷ್ಟೊಂದು ಶಾರ್ಪ್ ಬರಲ್ಲ, ಹಾಕ್ಕೊಳ್ಳೋದಕ್ಕೆ ಕಂಫರ್ಟಬಲಾಗೇ ಇರುತ್ತೆ. ಆ್ಯಂಡ್ ತುಂಬ ಅಂದರೆ ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಕೇರಳ ಕಟ್ಟಿಂಗ್ಸು ಏನಿದೆ ಅದು ಸಿಕ್ಕಾಪಟ್ಟೆ ನೀಟ್ ಫಿನಿಶಿಂಗು. ಆ ಥರದ್ದು ಒಂದು ನಾನು ಇಲ್ಲೊಂದು ಸರ ನೋಡಿದೆ, ಅದು ಬಂದು ಫುಲ್ಲು ಶೈನ್ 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 ಸಖತ್ತಾಗಿತ್ತಾಯ್ತಾ. ಅದನ್ನು ತೆಗೆದು ಸೈಡಿಗೆ ಇಟ್ಟಿದ್ದೀನಿ. ನಿಮಗೆ ಗೊತ್ತಿರಬೇಕು ಇವಾಗ nine thousand seven hundred rupees ಆಗಿದೆ gold rate. Maybe one two hundred rupees fluctuate ಆಗ್ತಾಯಿದೆ, ಅಷ್ಟು ಬಿಟ್ಟರೆ ಇನ್ನು ಕಮ್ಮಿ ಆಗೋ ಥರ ಸೀನೇನಿಲ್ಲ. ಇನ್ನೇನು ಇವಾಗ ಆಷಾಢನೂ ನಡೀತಿದೆ, ತಗೊಳ್ಳೋರ್ಗೆ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇಷ್ಟೊಂದು nine thousand seven hundred recent purchase ನಾನೇ ಯಾವುದು ಮಾಡಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಜೆಟಲ್ಲಿ ಯಾವುದು ನಾನೇ ಯಾವುದು ಮಾಡಿಲ್ಲ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಏಯ್ಟ್ ತೌಸಂಡ್ ಯಾವಾಗ ಕ್ರಾಸ್ ಆಯಿತು ಅಲ್ಲಿಗೆ ನಾವು ಸ್ಟಾಪ್ ಮಾಡಿದ್ವಿ, ಏನೂ ಬೈ ಮಾಡೋಕ್ಕಾಗಲ್ಲ ಇನ್ನು ನೆಕ್ಸ್ಟು ನಮಗೆ ಅಂತ ಒಂದು ಸ್ವಲ್ಪ ಅಂದ್ಕೊಂಡು ನಾವೇ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದೀವಿ. ಅಂದರೆ ಇವಾಗೆಲ್ಲ ವಾರ್ ನಡೀತಾ ಇದೆಯಲ್ಲ ಬೇರೆ ಕಡೆ ಎಲ್ಲ, ನೀವು ನೋಡಿದರೆ ಟಿ ವಿಲೆಲ್ಲ ತೋರಿಸ್ತಾರೆ, ವಾರೆಲ್ಲ ಆಗ್ತಾಯಿದೆ, ಹಾಗಾಗಿ ಪ್ರೈಸ್ ಪೀಕ್ ಆಗಿದೆ ಅಂತ ಅವ್ರು ಹೇಳಿದ್ರು. ಎನಿವೇಸ್ ನನಗಂತೂ ನಂಬಿಕೆ ಇಲ್ಲ, ಯಾಕಂದರೆ ಗೋಲ್ಡ್ ಯಾವತ್ತೂ ಕಮ್ಮಿ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಯಾವತ್ತಿದ್ರೂ ಇನ್ಕ್ರೀಸೇ ಆಗೋದು, ಕಮ್ಮಿ ಅಂತೂ ಆಗೋ ಸೀನೇನಿಲ್ಲ. ಬನ್ನಿ ಇವಾಗ ಇವ್ರ ಹತ್ರ ಬಾರ್ಗಿನ್ ಮಾಡೋಣ. ಇದು ಏಯ್ಟ್ ಗ್ರಾಮು ಆ್ಯಂಡ್ ಇದು ಏಯ್ಟ್ ಗ್ರಾಮು, ಇದು ಏಯ್ಟ್ ಗ್ರಾಮ್,
ಏಟ್.
ಇದೊಂದು ಟೆನ್ ಬರುತ್ತೆ. ಹ್ಞೂ ಇದೊಂದು ಟೆನ್ ಗ್ರಾಮ್ಸ್ ಬರುತ್ತೆ. So all these are very light weight. ಚೆನ್ನಾಗಿದೆ.
ಕಲೆಕ್ಷನ್ಸ್ ಹೊಸ ಹೊಸ ತರಿಸಿದ್ದೀರಾ?
ಹಾಂ ಅಣ್ಣಾಜಿ, ಆಯ್ತಾ? ಕಾಫಿ ಟೀ ತರ್ಸ್ಲಾ ಹೇಳಿ?
ಇಲ್ಲ ಬೇಡ.
Coffee tea.
ಹ್ಞೂ ಇದಿಷ್ಟು ನಾನು ಸೆಲೆಕ್ಟ್ ಮಾಡಿರೋದು, ನೀವು
ಇದು ಇದೇನಿದು ಆ್ಯಕ್ಚುಲಿ? ಓ, ಇದು ಕಲಶ.
ಹಾಂ, ಇದು ಕಲ್ಸ ಡಿಸೈನ್ ಇದೆ, ಲೈಟ್ ವೇಟ್ ಇದೆ.
ನೋಡಿ ನಿಮಗೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಇದು ಸಖತ್ತಾಗಿದೆ. ಇದು ಏಯ್ಟ್ ಗ್ರಾಮು, ಇದು ಟೆನ್ ಗ್ರಾಮು. ಟೆನ್ ಗ್ರಾಮಿಗೆ ಇಷ್ಟಕ್ಲ ಬರುತ್ತೆ. ಮತ್ತಿಲ್ಲಿ ಇನ್ನೂ ನಿಮಗೆ ನೆಕ್ಲೆಸೇ ಕೊಡಬೇಕು ಅಂತ ಹೇಳಿದ್ರೆ ಇಲ್ಲಿ ಫೋರ್ ಗ್ರಾಮ್ಸ್ ಇದು ತೋರಿಸಿ ಒಂದ್ಸರಿ ತೋರಿಸ್ಬಿಡಿ.
ಹಾಂ,
ಚಿಕ್ಕ ನೆಕ್ಲೆಸೇ ಬಂದ್ಬಿಡುತ್ತೆ ನಾಲ್ಕು ಗ್ರಾಮ್ಗೆಲ್ಲ ಅಲ್ವಾ? ಹ್ಞೂ ಹಾಂ ಅಷ್ಟೇ,
ನಾಲ್ಕು ಇದೆಯಾ ಅದು? ಜಾಸ್ತಿ ಇಲ್ಲ
ಅಷ್ಟೇ. ಸಿಕ್ಸ್ ಗ್ರಾಮ್ ಸೆವೆನ್ ಗ್ರಾಮ್, ತುಂಬ ಲೈಟ್ ವೇಟ್ ಇದೆ ನೋಡಿ.
ಆರು ನಾಲ್ಕು ಅಷ್ಟೇ. ಹ್ಞೂ ಇದು ನೋಡಿ ಆರು ಗ್ರಾಮ್ ಇದೆ ಇದು, ಇದು ಆರು ಗ್ರಾಮ್ ಇದೆ, ಇದು ಆರು ಗ್ರಾಮ್ ಇದೆ, ಇದು ಅಷ್ಟೇ ಆರು ಗ್ರಾಮು. ಆರು ಗ್ರಾಮಿಗೆ ನೆಕ್ಲೆಸೇ ಕೊಟ್ಬಿಡ್ಬೋದಲ್ಲ, ಮಕ್ಳಿಗೆ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ.
ತುಂಬ ಚೆನ್ನಾಗಿ ಕಾಣುತ್ತೆ ಅಕ್ಕ.
ಚಿಕ್ಕದು ಫೈವ್ ಗ್ರಾಮ್ಸ್ ಇದು.
ಇದು ತುಂಬ ಕಮ್ಮಿ. ಇದು ನೋಡಿ, ಫೈವ್ ಪಾಯಿಂಟ್ ಹಂಡ್ರೆಡ್
ಇದೆಷ್ಟು? Five point Hundred.
hundred.
ಹ್ಞೂ ಎಷ್ಟು ಚೆನ್ನಾಗಿದೆ ಇದು. ಫೈವ್ ಗ್ರಾಮ್ಸೇ. ಹ್ಞೂ ಇದೊಂದು ಮಾತ್ರ ಎಷ್ಟು ಗ್ರಾಮ್ ಇದೆ ಇದು ಕಳಿಸೋದು?
ಇದು ಕಲ್ಸೋದು ಏಟ್ ಗ್ರಾಮ್ ಇದೆ, ten grams.
Ten ಗ್ರಾಮ್ಸಾ? ಓಕೆ. ಹಾಂ, ಇದು ಟೆನ್ ಗ್ರಾಮ್ಸ್ ಇದೆ, ಟೆನ್ ಗ್ರಾಮ್ ಬರುತ್ತೆ. ಎಷ್ಟು ಚೆನ್ನಾಗಲ್ಲ ಇದು ಸೋಮು, ಇದು ನೋಡಿ.
ಹ್ಞೂ, ಚೆನ್ನಾಗಿದೆ, ಹೌದು. ಇವಾಗ ಗೋಲ್ಡ್ ರೇಟ್ ಎಷ್ಟಿದೆ?
Sir nine thousand one hundred rupees ಇದೆ.
Twenty two.
Twenty
ಏನು ಬೈ ಮಾಡೋಕ್ಕಾಗಲ್ಲ ಬಿಡಿ, ಇವಾಗ ಕಮ್ಮಿ ಆಗಲ್ವಾ?
ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ. ತಿರ್ಗಾ ಫೈಟಿಂಗ್ ನಡೀತಾರಣ, ವಾರ ನಡೀತಾರೆ, ಇದಕ್ಕೆ ರೇಟ್ ಜಾಸ್ತಿ ಆಗುತ್ತೆ.
ಓಕೆ ನೋಡಿ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದಿಷ್ಟು ಚೆನ್ನಾಗಿದೆ.
Light weight.
So ಇವಾಗ ಇಷ್ಟೆಲ್ಲ ಒಡವೆ ನಾನು ಯಾರಿಗೋಸ್ಕರ ನೋಡ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ನಾನು ರಿವೀಲ್ ಮಾಡ್ಕೋತೀನಿ, ಓಕೆನಾ? ಸೊ ನನ್ನ ಸಬ್ಸ್ಕ್ರೈಬರ್ಸ್ಗೂ ತುಂಬ ಜನಕ್ಕೆ ಗೊತ್ತು ಇವ್ರು ಯಾರು ಅಂತ ಹೇಳಿಬಿಟ್ಟು, ಓಕೆನಾ? ಸೊ ನಿಮಗೆ ಇದು ಸ್ವಲ್ಪ ಜನ ಗೊತ್ತಿಲ್ಲ ಅಂದರೆ ನಾನು ಇದ್ರಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಇವ್ರು ಯಾರು ಅಂತ ಹೇಳಿ. ಇವರು ಬೇಸಿಕಲಿ ಅಮೇರಿಕಾದಲ್ಲಿರ್ತಾರೆ. ಅಮೇರಿಕಾದಿಂದ ಇಲ್ಲಿ ಕನ್ ನಮ್ಮ ಕನ್ನಡದವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ಎಷ್ಟೊಂದು ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಮಾಡ್ತಾರೆ. ನೀವು ನೋಡಿರ್ತೀರ. ನಿಮಗಾಗಿ ಕನ್ನಡ ಯೂಟ್ಯೂಬ್ ಚಾನಲ್ ಶ್ವೇತಾ ಬಣಕರ್ ಅಂತ ಹೇಳಿಬಿಟ್ಟು ನೀವು ನೋಡಿರ್ತೀರ ಅಲ್ವಾ? So basically she is more than like my sister. ನಾನು ಅವ್ರನ್ನ ಶ್ವೇತಕ್ಕ ಅಂತಲೇ ಕರೆಯೋದು, ಓಕೆನಾ? ಸೊ ಅವರು ಒಂದು ಅವರ ಸಿಸ್ಟರ್ ಮಗುಗೆ ಗಿಫ್ಟ್ ಮಾಡಬೇಕಿತ್ತು ಒಂದು ಗೋಲ್ಡ್ ಚೈನ್ನ. ಅದಕ್ಕೆ ಅವರು ನನಗೆ ದುಡ್ಡು ಹಾಕಿಬಿಟ್ಟು, ನೀನು ನಿಂಗೆ ಯಾವ್ದು ಇಷ್ಟ ಆಗತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಬಾ ಅಂತ ಹೇಳಿಬಿಟ್ಟು ನನಗೆ ಹೇಳಿದರು. ನೋಡಿ ಇವರೇ, ಇವ್ರನ್ನ ನೀವು ನೋಡಿರ್ತೀರ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ಯೂಟ್ಯೂಬಲ್ಲಾಗಲಿ ನೀವು ನೋಡಿರ್ತೀರ. Basically we both are very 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 close, ಓಕೆನಾ? ನನ್ನ ಸಲೂನ್ ಓಪನ್ ಮಾಡಿದಾಗ ನನ್ನ ಸಲೂನ್ಗೆಲ್ಲ ಬಂದಿದ್ದರು. ನನ್ನ ಜೊತೆ ತುಂಬ ಕ್ಲೋಸ್ ಕನೆಕ್ಷನಲ್ಲಿದ್ದಾರೆ. ಆ್ಯಂಡ್ ನೋ ದೃಷ್ಟಿ <laughs> ಹಾಗೆ ಇರಬೇಕು ನಾವು ಅಂತ ನನಗಿಷ್ಟ. And every one fifteen days ಅಥವಾ ಆ ಗ್ಯಾಪಲ್ಲಿ ನಾವು ಅವ್ರು ನನಗೆ ಯು ಎಸ್ಸಿಂದ ಅವರೇ ನನಗೆ ಕಾಲ್ ಮಾಡ್ತಾರೆ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ನನಗೆ ಅವರೇ ಇನಿಷಿಯೇಟಿವ್ ತೊಗೊಂಡು ನನಗೆ ಎಷ್ಟೊಂದು ಸರಿ ಅವರೇ ಕಾಲ್ ಮಾಡ್ತಾರೆ. That means ನನಗಲ್ಲಿ ಟೈಮಿಂಗ್ಸ್ ಗೊತ್ತಾಗಲ್ಲ, ಹಾಗಾಗಿ ನಾನು ಅವ್ರಿಗೆ ಕಾಲ್ ಮಾಡೋದಕ್ಕೆ ಹೋಗಲ್ಲ ಅಂದ್ರೂ ಕೂಡ ಅವ್ರು ನನಗೆ ಯಾವತ್ತೂ ವಿತೌಟ್ ಮಿಸ್ ನನಗೆ ಏನಾದರೂ ಇದ್ದರೆ ಲೈಫ್ ಅಪ್ಡೇಟು ನಾನು ಅವರು ತುಂಬ ಚೆನ್ನಾಗಿ ಕ್ಲೋಸಾಗೆ ಶೇರ್ ಮಾಡ್ಕೋತಾ ಇರ್ತೀವಿ. ಇವಾಗ ನೋಡಿ ಅವ್ರಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ಹೇಳಿಬಿಟ್ಟು, it's not small amount, ಇದೆಲ್ಲ ಲ್ಯಾಕ್ಸ್ ಅಲ್ವಾ ಇವೆಲ್ಲ. ನೀವು ನೋಡಿ ನನಗೆ ದುಡ್ಡು ಹಾಕ್ಬಿಟ್ಟು ಇನ್ ಪರ್ಸನ್ ಅವ್ರು ನಮ್ಮ ಮನೆಗೆ ಯಾವತ್ತೂ ಬಂದೇ ಇಲ್ಲ, ಬಟ್ ಸ್ಟಿಲ್ ನನಗೆ ಅಮೌಂಟ್ ಹಾಕಿ ನಂಗೆ ನಿನಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ನೀನು ಅದನ್ನು ತೊಗೊಂಡು ಬಾ, I know ನಿನ್ನ ಸೆಲೆಕ್ಷನ್ ಚೆನ್ನಾಗೇ ಇರುತ್ತೆ ನನಗೆ ಗೊತ್ತು ಅಂತ ಹೇಳಿ ಪರ್ಚೇಸ್ ಮಾಡಿಸ್ಬಿಟ್ಟು ನಾನು ಇಟ್ಕೊಂಡೆ. ಆಮೇಲೆ ನಾನು ನೆಕ್ಸ್ಟ್ ಡೇ ಅವ್ರ ಸಿಸ್ಟರ್ ಅವ್ರ ಕಸಿನ್ ಬಂದುಬಿಟ್ಟು ತೊಗೊಂಡು ಹೋದರು ಪಾಪುಗೋಸ್ಕರ ಅಂತ ಹೇಳಿಬಿಟ್ಟು ಇದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಅದು ಡಿಸೈನ್, ನಾನು ನಿಮಗೆ ತೋರಿಸ್ತೀನಿ ಕ್ಲೋಸಪ್ಪಲ್ಲಿ. ಅವರಿಗೂ ತುಂಬ ಇಷ್ಟ ಆಯಿತು. This is less than nine grams and ಇದ್ರದ್ದು ಇದ್ರದ್ದು ಎಕ್ಸಾಕ್ಟ್ ಪ್ರೈಸ್ ನಾನು ರಿವೀಲ್ ಮಾಡೋದಕ್ಕೆ ಹೋಗಲ್ಲ, because ಅವ್ರಿಗೆ ಇಷ್ಟ ಆಗುತ್ತೋ ಅಲ್ಲ ನನಗೆ ಗೊತ್ತಿಲ್ಲ, ಹಾಗಾಗಿ ನಾನು ರಿವೀಲ್ ಮಾಡೋಕ್ಕೆ ಹೋಗಲ್ಲ. ಒನ್ ಲ್ಯಾಕ್ ಒಳಗೆ ಅಂತ ನೀವು ಒಂದು ಗೆಸ್ ಮಾಡ್ಬೋದು ಅಷ್ಟೇ, ಓಕೆನಾ? ನೋಡಿ ಕಟ್ಟಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಅಂದರೆ ಹಾಕ್ಕೊಂಡ್ರೆ ರಿಯಲಾಗಿ ಹಾಕ್ಕೊಂಡಾಗ ಗೊತ್ತಾಗತ್ತೆ ಅದರದ್ದು ಆ ಶೈನ್ ಹೆಂಗೆ ಬರುತ್ತೆ ಅದು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಒಂದು ಡಿಸೈನ್ನ ಚೂಸ್ ಮಾಡಿದ್ದು ನಾನು. ಅವ್ರನ್ನ ಅವ್ರೇನು ನನಗೇನು ಹೇಳಿಲ್ಲ, ಅಂದರೆ ನೀನು ಇದೇ ಥರದ್ದು ತಗೋ ಅದೇ ಥರದ್ದು ಏನೂ ಹೇಳಿಲ್ಲ. ನನಗೆ ನಾನು ಹೋದಾಗ ನನಗೆ ಪರ್ಸನಲಾಗಿ ನಾನು ಹೇಗೆ ಪರ್ಚೇಸ್ ಮಾಡ್ತೀನಲ್ವ ಆ ರೀತಿ ತೊಗೊಂಡಿದ್ದೆ. ಆ್ಯಂಡ್ ಸೋಮು ಅದೇ ಥರ ಬಾರ್ಗೇನಿಂಗ್ ಕೂಡ ಮಾಡಿದ್ರು. ಸೇಮ್ ನಮ್ಗೆ ಹೆಂಗೆ ನಾವು ಬೈ ಮಾಡುವಾಗ ನಾವು ಬಾರ್ಗಿನ್ ಮಾಡ್ತೀವಲ್ವ ಅದೇ ರೀತಿಯೇ ನಾವು ಮಾಡಿದ್ದು.
Because ನನಗೆ ಅವರಷ್ಟು ಕ್ಲೋಸ್ ಇದ್ದಾರೆ, ಓಕೆನಾ. ಶ್ವೇತಾ ಅಕ್ಕ is like my, ನಾ ಹೇಳಿದ್ನಲ್ಲ, ನನ್ನ ಓನ್ ಸಿಸ್ಟರ್ ಇದ್ದಿದ್ರೆ ಅವರು ಮೋಸ್ಟ್ಲಿ ಇಷ್ಟು ನಂಗೆ ಕ್ಲೋಸ್ ಆಗಿರ್ತಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಮೇ ಬಿ. ಬಟ್ ನನ್ನ ಜೊತೆ ಇವರು ಅಷ್ಟು ತುಂಬ ಒಳ್ಳೆ ಇದರಲ್ಲಿದ್ದಾರೆ. ನೋಡಿ, ನಾ ಹೇಳೋದೇನು ಗೊತ್ತಾ, ಸ್ವಂತ ಫ್ಯಾಮಿಲಿಯಲ್ಲೇ ನಿಮ್ಮನ್ನು ಡಿಗ್ರೇಡ್ ಮಾಡೋರು ತುಂಬ ಜನ ಇರ್ತಾರೆ, ಸ್ವಂತದವರೇ ನಿಮ್ಮನ್ನು ತುಳಿಯೋರು ತುಂಬ ಜನ ಇರ್ತಾರೆ, ಸ್ವಂತದವರೇ ನಿಮಗೆ ಏನಾದ್ರು ಒಂದು ಕೆಲಸ ಮಾಡೋಕ್ಕೋದ್ರೆ ಅಡ್ಡಬಾಯಿ ಹಾಕೋರು ಇರ್ತಾರೆ. ಬಟ್ ಹೊರಗಿನವರು ಈ ರೀತಿ ಕ್ಲೋಸ್ ಆಗಿ ನನ್ಗೆ ಪ್ರತಿಯೊಂದು ವಿಷಯದಲ್ಲೂ ನನ್ಗೆ ಹೆಂಗೆ ಬೂಸ್ಟ್ ಮಾಡ್ತಾರೆ ಅಂದರೆ, ಇದು ನೀನು ಹಿಂಗೆ ಮಾಡು, ಅದು ನೀನು ಹಿಂಗೆ ಮಾಡು, ಇದು ಈ ಥರ ಮಾಡು, ಹಿಂಗೆ ಚೆನ್ನಾಗಿರುತ್ತೆ, ಹಂಗೆ ಟ್ರೈ ಮಾಡ್ಬೋದಲ್ಲ ಅಂತ ನನಗೆ ಹೇಳ್ತಾರೆ. ಇವನ್ ಸೋಮುಗೂ ಅಷ್ಟೇ, ನೀನು ಯಾಕೆ ನಿನ್ನ ಪ್ರೊಫೈಲಿಗೆ ನೀನು ಇಲ್ಲೇ ಇದೆಯಾ, ಬಾ ನೀನು ಯು ಎಸ್ಗೆ ಅಂತ ಸೋಮುಗೂ ಎಷ್ಟು ಬೂಸ್ಟ್ ಮಾಡ್ತಾರೆ ಅವರು. ನೀನು ಯು ಎಸ್ಗೆ ಬಾ, ಇಲ್ಲಿ ಜಾಬ್ ಆಪರ್ಚುನಿಟಿ ಹುಡುಕು ಅಂತೆಲ್ಲ ಹೇಳ್ತಾರೆ. ತುಂಬ ಅಂದರೆ ತುಂಬ ಎಲ್ಲ ವಿಷಯದಲ್ಲೂ ನಿಮ್ಮನ್ನು ಬೂಸ್ಟ್ ಮಾಡೋರು ನಿಮ್ಮ ಸರೌಂಡಿಂಗಲ್ಲಿ ಸಿಗೋದು ತುಂಬ ಕಡಿಮೆ. ನಾನು ಹೇಳೋದೇನು ಗೊತ್ತಾ, ಯಾವಾಗಲೂ ನಿಮ್ಮ ಸರೌಂಡಿಂಗ್ ಹೆಂಗಿರುತ್ತೆ ನಿಮ್ಮ ಒಂದು ನಿಮ್ಮ ಲೈಫ್ ಗ್ರೋತ್ ಅದೇ ಥರನೇ ಇರುತ್ತೆ, ಆಯಿತಾ. ಪಾಸಿಟಿವ್ ಪೀಪಲ್ ಜೊತೆ ಇರಿ ಜಾಸ್ತಿ. ನಾನು ಹೇಳೋದು, ಒಂದು ಒಳ್ಳೆ ಕೆಲಸ ನೀವು ಮಾಡುವಾಗ ಯಾರೋ ಒಂದು ಹಿಂದೆ ಒಂದು ಸಣ್ಣದಾಗೂ ಅಪಶಕುನ ಹೇಳಬಾರ್ದು. ಅಂದರೆ ಹಿಂಗೆ ಮಾಡಿದ್ರೆ ಹೇಗೆ ಅನ್ನೋ ಥರನೂ ಹೇಳಿ ಮಾಡು, ಏನಾಗುತ್ತೆ ನೆಕ್ಸ್ಟ್ ನೋಡೋಣ, ಪರವಾಗಿಲ್ಲ ಅನ್ನೋ ಥರ ಇರಬೇಕು, ಓಕೆನಾ. ಜಾಸ್ತಿ ಪಾಸಿಟಿವ್ ಪೀಪಲ್ ಜೊತೆಗೆ ಇರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಇವಾಗ ಬಾರ್ಗೇನಿಂಗ್ ಹೆಂಗೆ ಮಾಡ್ತಾರೆ ನಮ್ಮ ಸೋಮು ನೋಡೋಣ.
ನಾವು ಫಿಫ್ಟೀನ್ ಪರ್ಸೆಂಟ್ ಮಾಡ್ತೀನಿ ಪ್ರಾಮಿಸ್.
ಹ್ಞೂ
ಬಟ್ ನಮ್ಮ ರೆಗ್ಯುಲರ್ ಕಸ್ಟಮರ್ ನಿಮ್ಗೇನು ಹೇಳೋಣ ಹೇಳಿ?
ಹ್ಞೂ
ನಾನು ಹೇಳ್ದಲ್ಲ, ಇಲ್ಲಿ ಬಂದರೆ ನಿಮ್ಗೆ ನಾವು ಹೇಳಂಗೆ ಇಲ್ಲ.
ಹ್ಞೂ
ಗೋಲ್ಡ್ ರೇಟ್ ಗೊತ್ತಾಗುತ್ತೆ, ಸೋಮು ಸರ್ ಲೆಕ್ಕ ಹಾಕೊಂಬಿಟ್ರೆ ಸಾಕು.
ನೋಡಿ, ಪಾಸಿಬಲ್ ಏಯ್ಟ್ ಪರ್ಸೆಂಟ್.
ಹಾಂ, ಏಟ್ ಪರ್ಸೆಂಟ್ ಹಾಕಿ ಮೇಕಿಂಗ್ ಹಾಕ್ಬಿಡಿ ತ್ರೀ ಹಂಡ್ರೆಡ್ ಗ್ರಾಮ್ಗೆ.
ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್
ಮತ್ತೆ ಅದಕ್ಕೆ ನಾನು ಮಾತಾಡೋಂಗಿಲ್ಲಾಗೆ ಮಾಡ್ಬಿಟ್ಟಿದ್ದೀನಿ ಫಸ್ಟೇ, ಫಿಕ್ಸ್ ಮಾಡ್ಬಿಡೋಣ.
ಆ
ಅದಕ್ಕೆ ಏನು ಗೊತ್ತಾ?
ನೋಡಿ, ನಾನು ನಂಬಿಕೆ ಉಳಿಸ್ಕೊಂಡ್ರೆ ಒಬ್ರ ಹತ್ರ ಯಾವ ಥರ, ಅವರೆಲ್ಲೋ ಇದ್ದಾರೆ, ಅಮೇರಿಕಾದಲ್ಲಿದ್ದಾರೆ, ನನಗೆ ಇಲ್ಲಿಗೆ ಅವ್ರು ದುಡ್ಡು ಹಾಕಬೇಕು, ಅವ್ರ ಕ್ಲೋ ಅವ್ರ ಕ್ಲೋಸ್ ಅವ್ರ ಫ್ಯಾಮಿಲಿಗೆ ಯಾರಿಗಾದ್ರೂ ಹೇಳ್ಬೋದಿತ್ತು ಅಲ್ವಾ. ಸೊ ನಾನು ಇಲ್ಲಿರೋಳಿಗೆ ಅವ್ರು ಅಷ್ಟೊಂದು ದುಡ್ಡೆಲ್ಲ ಹಾಕಿ ಅಷ್ಟು ನಾನು ಟ್ರಸ್ಟ್ ವರ್ತ್ ಇದ್ದೀನಂತ ಸಮ್ಟೈಮ್ಸ್ ನನಗೆ ಅನಿಸುತ್ತೆ. Because ನಾನು ನಾನು ನನ್ನ ಕ್ಲೋಸ್ ರಿಲೇಟಿವಲ್ಲೇ ನಾನು ಕೇಳಿದ್ದೀನಿ, ನಾನು ಒಂದು ಬ್ರೈಡ್ ಅಟೆಂಡ್ ಮಾಡದೇ ಇದ್ದಿದ್ದಕ್ಕೆ ಅವರು ನಮಗೆ ಕೈ ಕೊಟ್ಟಳು ಅಂತ ಬೇರೆಯವ್ರ ಹತ್ರ ಎಲ್ಲೋ ಹೋಗಿ ಹೇಳಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ. ಅಂದರೆ ಅವ್ರೇನು ಮಾಡಿದ್ದಾರೆ ಅದನ್ನು ಬಿಟ್ಬಿಡ್ತಾರೆ, ನಮ್ಮದು ಪಾಯಿಂಟ್ನ ಅವರು ರೈಸ್ ಮಾಡಿ ಹೇಳ್ತಾರೆ, ಹಿಂಗೆ ಕೈ ಕೊಟ್ಟರು ಒಟ್ನಲ್ಲಿ ನಮಗೆ ಅಂತ ಹೇಳಿಬಿಟ್ಟು. ಸೊ ಈ ಥರ ನಾನು <laughs> ಕೇಳಿಸ್ಕೊಂಡಾಗ I feel so proud of myself. ನನಗೆ ಅಟ್ಲೀಸ್ಟು <laughs> ನನಗೆ ಈ ಥರ ಎಲ್ಲ ನನಗೆ ನನ್ನ ಟ್ರಸ್ಟ್ ಮಾಡೋರು ನನ್ನ ಜೊತೇಲಿ ಇದ್ದಾರೆ ಅಂತ ನನಗೆ ಪರ್ಸ್ನಲಾಗೆ ಫೀಲ್ ಆಯಿತು ಅಷ್ಟೇ. I admire her so much ಆಯಿತಾ. ಅವ್ರ ಕೆಲಸದಲ್ಲಿ ಅವ್ರು ತೋರಿಸೋ ಡೆಡಿಕೇಶನ್ ಆಗಲಿ, ಅಥವಾ ಅವ್ರ ಫ್ಯಾಮಿಲಿನ ಟೇಕ್ ಕೇರ್ ಮಾಡೋದಾಗಲಿ. ಅವ್ರಿಗೊಬ್ರು ಪುಟ್ಟ ಪಾಪು ಇದ್ದಾಳೆ, ಇನಾ ಪಾಪು ಅಂತ, ಅವಳನ್ನ ನೀವು ನೋಡಿರ್ತೀರ ತುಂಬ ಜನ. ಇಲ್ಲಿಗೆ ಬಂದಾಗಲೂ ಅಷ್ಟೇ ಅವರು, ನಾನು ಅವರು ತುಂಬ ಸುತ್ತಾಡಿದ್ದೀವಿ. ಫಸ್ಟ್ ಮೀಟಲ್ಲೇ ತುಂಬಾ ತುಂಬ ಸುತ್ತಾಡಿದ್ದೀವಿ. ಆ್ಯಂಡ್ ಎಲ್ಲೆಲ್ಲಿ ಏನೇನು ಚೆನ್ನಾಗಿರೋ ಫುಡ್ಡೆಲ್ಲ ಸಿಗುತ್ತೆ ಜೊತೆಗೆ ಹೋಗಿ ತಿಂದಿದ್ದೀವಿ. ನಾನು ಅವಾಗೆಲ್ಲ ವ್ಲಾಗಲ್ಲೂ ಹಾಕಿದ್ದೀನಿ ಅದನ್ನು ಸುಮಾರು ಸರಿ. ನೀವು ನೋಡಿಲ್ಲ ಅಂದರೆ ಅವ್ರ ಪೇಜ್ನು ಒಂದು ಸರಿ ಚೆಕ್ ಮಾಡಿ ನೋಡಿ. ಅವ್ರ ಪೇಜಲ್ಲಿ ತುಂಬ ಇನ್ಫಾರ್ಮೇಷನ್, ಅಂದರೆ ಜಾಬ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತುಂಬ ಹಾಕ್ತಾ ಇರ್ತಾರೆ. ಆ್ಯಂಡ್ ಇವಾಗ ಸ್ವಲ್ಪ ಇನ್ಯಾಕ್ಟಿವ್ ಇದ್ದಾರೆ, because ಇನ್ನೂ ಪಾಪ ಚಿಕ್ಕವಳಿದ್ದಾಳಲ್ವ ಇನ್ನು, ಹಾಗಾಗಿ ಅವ್ರಿಗೆ ಸ್ವಲ್ಪ ವರ್ಕು ಮತ್ತು ಇದು ಬ್ಯಾಲೆನ್ಸ್ ಮಾಡೋದು ಒಂಚೂರು ಟಫ್ ಇರ್ಬೋದು. ಬಟ್ ಹಾಕ್ತಾರೆ, ವೀಡಿಯೋಸ್ಗಳನ್ನ ಹಾಕ್ತಾರೆ. ನೀವು ಒಂದ್ಸರಿ ಚೆಕ್ ಮಾಡಿ, ನಿಮಗಾಗಿ ಕನ್ನಡ ಯೂಟ್ಯೂಬ್ ಚಾನಲ್, ಓಕೆನಾ? ಹಾಗೆ ಈಗೆಲ್ಲ ಫೈನಲೈಸ್ ಮಾಡಿಕೊಂಡು ಬಿಲ್ಲಿಂಗೆಲ್ಲ ಹಾಕಿಸ್ಕೊಂಡು ನಾನು ಮನೆಗೆ ಹೊರಟ್ವಿ. ಅಲ್ಲಿಂದ ತೊಗೊಂಡು ನಾವು ಒಂದು ಬಾಕ್ಸು, ಅದ್ರ ಜೊತೆಗೆ ಒಂದು ಬ್ಯಾಗು ಎರಡನ್ನೂ ಕೊಟ್ಟರು. ನೋಡಿ, ಲಕ್ಷ್ಮಿ ಮನೆಗೆ ಬರಬೇಕು ಅಂತಿದ್ರೆ ಯಾವ ರೀತಿಯಲ್ಲಾದರೂ ಬಂದೇ ಬರುತ್ತೆ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ಸೊ ನಾವು ಮಾಡೋ ಅಂಥ ಒಂದು ಒಳ್ಳೆ ಕೆಲಸಗಳು ನಮಗೆ ಮನೆಗೆ ಈ ರೀತಿಯಾಗಿ ಬಂದೇ ಬರುತ್ತೆ ಯಾವ್ದಾದ್ರು ಒಂದು ರೂಪದಲ್ಲಿ. ನಾವು ರೀಸೆಂಟ್ ಡೇಸಲ್ಲಿ ಯಾವುದು ಗೋಲ್ಡ್ ಪರ್ಚೇಸ್ ಮಾಡೇ ಇರಲಿಲ್ಲ. ಆ್ಯಂಡ್ ನನಗೆ ಕೈ ಒಂಥರ ಕಡಿತಾ ಇತ್ತು ಅಂತಲೇ ಅಂದ್ಕೊಳ್ಳಿ ನಿಜವಾಗ್ಲೂ, because ಜಾಸ್ತಿ ಆಗಿಬಿಡುತ್ತಲ್ವ, ಒಂದೇ ಸರಿ ಏನೂ ತೊಗೊಳ್ದೇ ಇರೋ ಥರ ಆಯ್ತಲ್ಲ ಅಂತ ಒಂಥರ ಕೈ ಕಟ್ತಾ ಬರ್ತಾಯಿತ್ತು ನನಗೆ. ಇವಾಗ ಒಂದು ಸ್ವಲ್ಪ ನನಗೆ ಅಟ್ಲೀಸ್ಟ್ ಅಲ್ಲಿ ಹೋಗಿ ನೋಡಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ನನಗೆ ಮನ್ಸಿಗೆ ಭಾರಿ ಖುಷಿ ಆಗುತ್ತೆ ಆ್ಯಂಡ್ ನಂಗೆ ತುಂಬ ಸಮಾಧಾನ ಆಗುತ್ತೆ. ಇದೊಂಥರ ನನಗೆ ಸ್ಟ್ರೆಸ್ ಥೆರಪಿ ಅಂತಲೇ ಹೇಳ್ಬೋದು. ಈ ಗೋಲ್ಡ್ ಶಾಪ್ಗೆ ಹೋಗೋದು, ಗೋಲ್ಡ್ ನೋಡೋದು ಅಂದರೆ ನಂಗೆ ಹೋದರೆ ಏನು ಗೊತ್ತಾ, ತೊಗೋಬೇಕು ಅಂತ ತುಂಬ ಟೆಂಪ್ಟ್ ಆಗುತ್ತೆ. ಅದನ್ನು ಹೆಂಗಾರು ಮಾಡಿ ತೊಗೊಂಬಿಡ್ತೀನಿ ಆ ಥರ. ಅದಕ್ಕೆ ಹೋಗೋದೇ ಇಲ್ಲ. ಹೋದರೆ ಮಾತ್ರ ನಂಗೆ ಏನಾದ್ರು ಬೇಕೇ ಬೇಕು ಅನ್ನೋ ಥರ ನಾ ಹಠ ಮಾಡ್ತೀನಿ ಅಲ್ಲಿ ಹೋದ್ಮೇಲೆ. ಹಾಗಾಗಿ ರೀಸೆಂಟ್ ಡೇಸಲ್ಲಿ ಏನೂ ಬೈ ಮಾಡಿರಲಿಲ್ವಲ್ಲ, ಇದು ಇದು ಮನೆಗೆ ಬಂದಾಗ ನಂಗೆ ತುಂಬ ಖುಷಿ ಆಯಿತು. ನಾನೇ ಏನೋ ತೊಗೊಂಡೇನೋ, ನಾನೇ ಏನೋ ಬೈ ಮಾಡಿದ್ನೇನೋ ಅಂತ ಹೇಳಿ ಅಷ್ಟೊಂದು ಖುಷಿ ಆಯಿತು ನನಗೆ. ಸೊ ಈಗೆಲ್ಲ ತೊಗೊಂಡು ನಾವು ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋಣ ಬನ್ನಿ ಇವಾಗ ಫಸ್ಟು. ಸೋಮು ಆಮೇಲೆ ಜಿಮ್ಮಿಗೆ ಹೋಗಬೇಕು.
ವೇಸ್ಟ್ ಆಗಲ್ಲ ಇದು, ಬಿರಿಯಾನಿ ವೇಸ್ಟ್ ಆಗುತ್ತೆ.
ಹ್ಞೂ
ಚೆನ್ನಾಗಿ ಕಾಣೋದು, ಚೆನ್ನಾಗಿ ಕಾಣುತ್ತೆ. ಮಾಡಿ ಆಯ್ತಾ? ಫ್ಲವರ್ ಹೆಲ್ಪ್ ಮಾಡಿ. ನೂರ ಬೆಳ್ಳಿ ರೇಟ್, ಬೆಳ್ಳಿ ರೇಟ್ ಎಷ್ಟಾಯ್ತು?
ಇಸ್ಕೊಳ್ಳಿ ನೀವೇ, ಇಸ್ಕೊಳ್ಳಿ.
ನೀವು ತಗೊಳ್ಳಿ, ನೀವು ಚೆನ್ನಾಗಿ ಮಾಡಿ.
<laughs> Thank you. Anyways, Lakshmi ಯಾವ ರೂಪದಲ್ಲಿ ಮನೆಗೆ ಬಂದ್ರೂ ಅದನ್ನು ತುಂಬ ಖುಷಿಯಿಂದ ಸ್ವೀಕರಿಸ್ಬೇಕು. ಅದಕ್ಕೆ ನಾನು ಮನೆಗೆ ಬಂದ ತಕ್ಷಣ ದೇವ್ರ ದೀಪ ಹಚ್ಚಿ ಜ್ಯುವೆಲ್ರಿಗೂ ಪೂಜೆ ಮಾಡಿ ಇಟ್ಟಿದ್ದೀನಿ. ಇದು ಬೇಸಿಕಲಿ ನಮ್ಮ ಮನೇಲಿ ಇದು ಯಾವಾಗೂ ನಡೆಯುತ್ತೆ, ಹಾಗಾಗಿ ನಾವು ಇದಕ್ಕೂ ಮಾಡಿದ್ದು ಹತ್ತು ಅಷ್ಟೇ ಆ ಥರ.
ಓಕೆ ಗಾಯ್ಸ್, ಇವತ್ತಿನ ಒಂದು ಬ್ಯೂಟಿಫುಲ್ ವ್ಲಾಗ್ ನಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೀವೇನಾದ್ರು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅನ್ನೋ ರಾಜಲಕ್ಷ್ಮಿ ಜುವೆಲ್ಸ್ದು ಇಲ್ಲೂ ನಂಬರ್ ಇದೆ, ಬೇಕಾದ್ರೆ ನೀವು ಅವ್ರನ್ನ ಗೂಗಲಲ್ಲೂ ಸರ್ಚ್ ಮಾಡ್ಬೋದು. ರಾಜಲಕ್ಷ್ಮಿ ಜುವೆಲ್ಸು ಕನಕಪುರ ಮೇನ್ ರೋಡಲ್ಲಿ ಸಿಗತ್ತೆ ನಿಮಗೆ, ಓಕೆನಾ? ಒಳ್ಳೆ ಮೇಕಿಂಗ್ ಚಾರ್ಜಸಲ್ಲಿ ಕಮ್ಮಿ ಮಾಡಿಬಿಟ್ಟು ಕೊಡ್ತಾರೆ ನಿಮಗೆ, ಆರಾಮಾಗಿ ನೀವು ಬೈ ಮಾಡ್ಬೋದು. ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಆ್ಯಂಡ್ ಫೋರ್ ಫೈವ್ ಗ್ರಾಮ್ಸ್ಗೆಲ್ಲ ನಿಮಗೆ ನೆಕ್ಲೆಸು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಕಲೆಕ್ಷನು. ನೀವು ಒಂದ್ಸರಿ ಚೆಕ್ ಮಾಡಿ ಹೋಗಿ, ಓಕೆನಾ? ಸೊ ಯಾ, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ರ್ಯಾಂಡ್ ನ್ಯೂ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಶ್ವೇತಾ ಅಕ್ಕ ಅವ್ರ ವ್ಲಾಗ್ನ ಯಾರು ನೋಡಿಲ್ಲ ಅದನ್ನು ನೋಡಿ. ನಿಮಗಾಗಿ ಕನ್ನಡ ಯೂಟ್ಯೂಬ್ ಚಾನಲ್. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.